ಈ ಕೆಲವೊಂದು ದಿನಗಳಿಂದ ನನ್ನ ರೂಮಲ್ಲಿ ಕೆಲವೊಂದು ಔಷಧಿಗಳು ಅದೇ ರೀತಿಯೇ ಉಳ್ಕೊಂಡ್ಬಿಟ್ಟೈತೆ. ಈ ನಾಟಿ ಮದ್ದುಗಳೆಲ್ಲ ಹಾಗೇ ರೀತಿಯೇ ನಾನು ಕುಡಿಯೋದೇನೆ ಹಾಗೇ ಉಳ್ಕೊಂಡ್ಬಿಟ್ಟೈತೆ. ಈಗ ಸ್ವಲ್ಪ ಎಕ್ಸ್ಪೈರ್ಡು ಆಗಿಬಿಟ್ಟು ಎತ್ತಿನೂ ಸಹ ಬಿಸಾಕಿದೆ. ಸರಿ, ಯಾಕಂದರೆ ಈ ನಡುವೆ ಈ ನಾಟಿ ಮದ್ದುಗಳನ್ನು ಕುಡಿಯೋದಕ್ಕೆ ಟೈಮ್ ಸಿಗ್ತಾ ಇಲ್ಲ, ವೇಸ್ಟಾಗಿ ಹೋಗ್ಬಿಡ್ತದೆ. ಎಷ್ಟೋ ದಿನಕ್ಕೆ ನಾವು ಮಡಗಿದ್ರೆ ಅದು ವೇಸ್ಟ್ ಆಗೋ ಒಂದು ಚಾನ್ಸಸ್ಸು ಐತೆ. ಅದಕ್ಕೋಸ್ಕರ ಸ್ವಲ್ಪ ಕುಡಿಯೋಣ ಅಂತ ಇಟ್ಕೊಂಡು ಇರೋದ್ರಲ್ಲಿ ತುಂಬ ಕಡುಕಾಯಿ ಅಂತಾರೆ ಇದನ್ನು. ಕಡುಕಾಯಿ ಸಾಪಿಟ್ಟಾಲ್ ಮಿಡುಕಾಯಿ ಇರ್ಕಲಾಮ್ ಅಂತ ಹಲವಾರು ಗುರೂಜಿಗಳು ಹೇಳಿದ್ದಾರೆ. ಇದು ತುಂಬಾ ತೊಗರು, ನಮ್ಮ ಹೊಟ್ಟೆಯಲ್ಲಿ ಬರುವ ಹಲವಾರು ಸಮಸ್ಯೆಗಳಿಗೆ ಇದು ರಾಮಬಾಣ. ಇದನ್ನು ಎಷ್ಟರ ಮಟ್ಟಿಗೆ ಹಾಕಿದ್ದೀನಿ ಅಂದರೆ ಇಷ್ಟರ ಮಟ್ಟಿಗೆ ಹಾಕಿದ್ದೀನಿ. ಎಸ್ ಎಸ್, ಇದು ಒಂದು ದಿವಸಕ್ಕೆ ನಮ್ಮ ಸ್ಟಮಕ್ ಪ್ರಾಬ್ಲಮ್ಸ್, ಸಾವಿರಾರು ಕಾಯಿಲೆಗಳು ಹುಟ್ಟೋದು ಎಲ್ಲಿಂದ ಅಂದರೆ ನಮ್ಮ ಹೊಟ್ಟೆಯಿಂದನೇ. ನಮ್ಮ ಹೊಟ್ಟೆ ಯಾವಾಗೂ ಶುದ್ಧವಾಗಿ ಇಟ್ಕೊಬೇಕು. ಇದನ್ನು ಒಂದು 48 ದಿವಸ ಕುಡಿಬೇಕು. ರಾತ್ರಿ ಹೊತ್ತು ಮಲಗಿಬಿಟ್ಟು. ಕಾಲೈಲ್ ಇಂಜಿ ಕಡುಂಪೊಗಲಿಲ್ ಸುಕ್ಕು ಮಾಲೈಲ್ ಕಡುಕ್ಕಾಯ್ ஒரு ಮಂಡಲಂ ಉಂಡಾಲ್ ಕೆಲವನು ಕುಮರನಾಗಾಲ್ ಅಂತ ಗುರೂಜಿಗಳವರು ಹೇಳಿದ್ದಾರೆ. ಇದನ್ನು ಇಷ್ಟೇ ಸ್ವಲ್ಪ ಬಿಸಿ ನೀರು ಹಟ್ಕೊಂಡು ಈ ಥರ ಆರಿಸ್ಬಿಟ್ಟು ಗಪ್ಪಂತ ಕುಡಿದು ಬಿಡಬೇಕು. ಸ್ವಲ್ಪ ಸ್ವಲ್ಪ ಕುಡಿಯೋಕಂದ್ರೆ ಸ್ವಲ್ಪ ಕಹಿ ಆಗಿರುತ್ತೆ ಇದು. ಕಡುಕಾಯಿ. ಸ್ಕಿಪ್ ಮಾಡೋಣ. ಸ್ವಲ್ಪ ಬಿಸಿ ಇತ್ತು, ಆರೈತೆ. ಕಡುಕಾಯಿ ತುಂಬಾ ತೊಗರು, ಅಷ್ಟೊಂದು ತೊಗರು ಅಂದರೆ ತಿನ್ನಬೇಕು. ಮಕ್ಕಳಿಗೂ ಸ್ವಲ್ಪ ಒಂದು ಚಿಟಿಕೆ ಚಿಟಿಕೆ ಅಷ್ಟು ಕೊಡಬೇಕು, ಚಿಕ್ಕ ಮಕ್ಕಳಿಗೆ.